ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋ ಗೊತ್ತಾಗುತ್ತೆ ಗಿಲ್ಲಿಗೆ ಮತ್ತೆ ನಮ್ಮ ರಕ್ಷಿತಾ ಅವರಿಗೆ ಇಬ್ಬರಿಗೂ ರುಬ್ಬು ಕಾರ್ಯಕ್ರಮ ಶುರು ಮಾಡ್ಕೊಂಡಿದ್ದಾರೆ. ಕಿಚ್ಚ ಸರ್ ಆಗಿರ್ಬೋದು, ಕಲರ್ಸ್ ಕನ್ನಡ ಆಗಿರ್ಬೋದು, ಇಲ್ಲ ಬಿಗ್ ಬಾಸ್ ಟೀಮ್ ಆಗಿರ್ಬೋದು. ಯಾಕಂದ್ರೆ ಬೆಳಿಗ್ಗೆ ಪ್ರೋಮೋ ಕಟ್ ಮಾಡಿದಾಗ್ಲೂ ರಕ್ಷಿತಾ ಪ್ರೋಮೋ ಬಂದಿತ್ತು, ಈಗ ಪ್ರೋಮೋ ಕಟ್ ಮಾಡಿದರೆ ಕಿಚ್ಚ ಸರ್ ಬಾಯಲ್ಲಿ ಕೂಡ ಅವ್ರ ಹೆಸರೇ ಬರ್ತಾ ಇದೆ. ಎರಡು ಟೀಮ್ ಇದೆ, ಆ ಎರಡು ಟೀಮು ಗೆಲ್ಲೋದ್ ಬಿಟ್ಬಿಟ್ಟು ಸ್ವಂತ ಟೀಮ್ ಅಲ್ಲೇ ಮೂರನೇ ಮ್ಯಾಚ್ ಅಂದ್ರೆ ಸೀಕ್ರೆಟ್ ಟಾಸ್ಕ್, ಸೀಕ್ರೆಟ್ ಮ್ಯಾಚ್ ಆಡಕ್ಕೆ ಶುರು ಮಾಡ್ಕೊಂಡಿದಾರೆ ಅಂತೆಲ್ಲ ಹೇಳ್ತಾ ಇದಾರೆ. ಅದು ಒಂದು ಲೆವೆಲ್ ಹೋದ್ರೆ ಓಕೆ, ಅದ್ರ ಅದೇ ಅತಿ ಆದ್ರೆ ಒಂದ್ ಸ್ವಂತ ಟೀಮಿಗೆ ಎಫೆಕ್ಟ್ ಹೊಡೆಯೋ ತರ ಆಟ ಆಡಿದ್ರೆ ಸುಮ್ಮಿರಕ್ಕಾಗಲ್ಲ, ಬುದ್ಧಿ ಹೇಳ್ಬೇಕಂತ ಕಿಚ್ಚ ಸರ್ ಹೇಳ್ತಾ ಇದಾರೆ. ಕಂಪ್ಲೀಟ್ ಆಗಿ ಇಲ್ಲಿ ಹೆಸರು ಬರದೆ ರಕ್ಷಿತಾ ಮತ್ತು ನಮ್ಮ ಗಿಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಗಿಲ್ಲಿ ರಕ್ಷಿತಾನ ಮ್ಯಾನಿಪುಲೇಟ್ ಮಾಡ್ತಾರೆ, ರಕ್ಷಿತಾಗೆ ಟಿಪ್ಸ್ ಎಲ್ಲ ಕೊಡ್ತಾರೆ, ರಕ್ಷಿತಾ ಹಂಗಾಡು ಹಿಂಗಾಡು ಹಂಗ್ ಮಾತಾಡು ಹಿಂಗ್ ಮಾತಾಡು ಅಂತೆಲ್ಲ ಹೇಳಿರ್ತಾರೆ ಅಂತ ಹೇಳಿ ನೀಟಾಗಿ ಗೊತ್ತಾಗುತ್ತೆ. ಅಲ್ಲಿ ಪ್ರೋಮೋ ಕಟ್ ಮಾಡಿದ್ರೆ ಕೂಡ ಅದನ್ನೇ ಕಟ್ ಮಾಡಿದ್ದಾರೆ. ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಈ ವಾರದ ಕತೆ ಇವರಿಬ್ಬರ ಜೊತೆ ಅಂತ ಅನಿಸ್ತಾ ಇದೆ. ಕೇವಲ ಅವರಿಬ್ರು ಅಂತಲ್ಲ, ಎರಡು ಟೀಮ್ ಆದಾಗ ಆ ಎರಡು ಟೀಮ್ ಅಲ್ಲೇ ಸೀಕ್ರೆಟ್ ಮ್ಯಾಚ್ ಶುರು ಮಾಡಿದ್ದಾರೆ ಆಡೋಕೆ ಅಂತ ಬಂದಾಗ ಅದು ಅತಿ ಆಗ್ಬಾರ್ದು ಅಂತ ಕಿಚ್ಚ ಸರ್ ಹೇಳಿದ್ದಾರೆ. ಅದು ಕೇವಲ ರಕ್ಷಿತಾ ಗಿಲ್ಲಿ ಅಂತಲ್ಲ, ರಕ್ಷಿತಾ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ರಾಶಿ ಆಗಿರ್ಬೋದು, ರಿಷಾ ಆಗಿರ್ಬೋದು, ಸುಧೀರ್ ಆಗಿರ್ಬೋದು, ಇವ್ರು ಕೂಡ ಸ್ವಂತ ಟೀಮಿಗೆ ಎಫೆಕ್ಟ್ ಆಗೋ ರೀತಿಯಲ್ಲಿ ಸೀಕ್ರೆಟ್ ಮ್ಯಾಚ್ ಆಡಿದಾರೆ ಕಂಪ್ಲೀಟ್ ಆಗಿ. ಯಾಕೆ ಹೇಳಿ, ರಾಶಿ ಅಂತ ತಗೊಂಡಾಗ ಒಪ್ಕೊಂಡಲ್ಲ ಡಿಸಿಷನ್ಗೆ, ಸುಧೀರ್ ಅಂತ ಬಂದಾಗ ಒಪ್ಕೊಂಡಲ್ಲ, ಗಿಲ್ಲಿ ಅಂತ ಬಂದಾಗ ರಕ್ಷಿತನ ಮ್ಯಾನಿಪುಲೇಟ್ ಮಾಡ್ತಾನೆ, ರಕ್ಷಿತಾ ಬಂದಾಗ ಸ್ವಂತ ನಿರ್ಧಾರ ಸ್ವಂತ ಟೀಮ್ ನಿರ್ಧಾರ ಒಪ್ಕೊಂಡಲ್ಲ, ಸ್ವಂತ ನಿರ್ಧಾರ ಟೀಮ್ ಒಪ್ಕೊಂಡಲ್ಲ ಅಂದ್ರೆ ಇವ್ ಮೂವರು ಬರ್ತಾರೆ, ರಾಶಿ, ರಕ್ಷಿತಾ, ಸುಧೀರು. ಸ್ವಂತ ಟೀಮ್ ನಿರ್ಧಾರ ಒಪ್ಕೊಂಡಲ್ಲ. ಗಿಲ್ಲಿ ಅಂತ ಬಂದಾಗ ಮ್ಯಾನಿಪುಲೇಟ್ ಮಾಡ್ತಾನೆ. ಇನ್ನು ಅದನ್ನೇ ಕನ್ಸಿಡರ್ ಮಾಡಿದ್ದಾರೆ. ತುಂಬಾ ವಿಷಯಗಳಿದಾವೆ ಮಾತಾಡಕ್ಕೆ, ಆದ್ರೆ ಇದನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಮೊನ್ನೆ ನಮ್ಮ ಜಾಹ್ನವಿ ಆ ಹಾಲ್ ಕದ್ರದಾಗಿರ್ಬೋದು, ಅದಾದ್ಮೇಲೆ ಕಲರ್ಸ್ ಬಗ್ಗೆ ಮಾತಾಡೋದಾಗಿರ್ಬೋದು, ಅದ್ರ ಬಗ್ಗೆನೇ ಪ್ರೋಮೋ ಕಟ್ ಮಾಡಿಲ್ಲ. ಅದಾದ್ಮೇಲೆ ಆ ಟೀಮ್ ಎಲ್ಲ ಒಟ್ಟುಗೂಡಿ ಕಳಪೆ ಕೊಡ್ತಾರೆ, ಅದ್ರ ಬಗ್ಗೆ ಪ್ರೋಮೋ ಕಟ್ ಮಾಡಿಲ್ಲ. ಇಲ್ಲಿ ಕೇವಲ ರಕ್ಷಿತನ ಗಿಲ್ಲಿನ ಟಾರ್ಗೆಟ್ ಮಾಡಿ ಪ್ರೋಮೋ ಕಟ್ ಮಾಡಿದ್ದಾರೆ. ಅದೇ ಪ್ರೋಮೋ ನಮ್ಗೆ ಟೆಲಿಕಾಸ್ಟ್ ಆಗಿದೆ. ಪ್ರೋಮೋ ಪ್ರಕಾರ ಸುಮ್ನೆ ಪ್ರೋಮೋ ಕಟ್ ಮಾಡಲ್ಲ, ಅವ್ರ ಸ್ಕ್ರಿಪ್ಟ್ ಇರುತ್ತಲ್ಲ, ಅಂದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಈ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ಬೇಕು, ಈ ವಿಷಯಗಳ ಬಗ್ಗೆ ಮಾತಾಡ್ಬೇಕು ಅಂತ ಅವ್ರು ಮುಂಚೆನೆ ಸ್ಕ್ರಿಪ್ಟ್ ಬರ್ಕೊಂಡಿರ್ತಾರೆ. ಆ ಸ್ಕ್ರಿಪ್ಟ್ ಪ್ರಕಾರ ಪ್ರೋಮೋ ಕಟ್ ಮಾಡಿರ್ತಾರೆ. ಈಗ ಕಟ್ ಮಾಡಿರೋ ಪ್ರೋಮೋ ಅದೇ ರೀತಿ ಇದೆ. ಹೋಪ್ಫುಲಿ ಎಪಿಸೋಡ್ ಅಲ್ಲಿ ಇದು ನೆಗೆಟಿವ್ ಆಗೋದು ಬೇಡ ಅಂತೆಲ್ಲ ಬಯಸೋಣ. ಒಂದಂತೂ ಸತ್ಯ, ಅಷ್ಟೆಲ್ಲ ಬ್ಲಂಡರ್ ಮಿಸ್ಟೇಕ್ ಮಾಡೋದು ವಿಷಯಗಳು ಬಿಟ್ಬಿಟ್ಟು ಮೂರನೇ ತಂಡ ಅಂತ ಕಿಚ್ಚ ಸರ್ ಬಾಯಲ್ಲಿ ಬಂದಿದೆ ಅಂದ್ರೆ ಆ ಮೂರನೇ ತಂಡ ಯಾರು ಅಲ್ಲ, ರಕ್ಷಿತಾ, ಗಿಲ್ಲಿ, ರಾಶಿ, ಸುಧೀರು, ರಿಷಾ, ಇವರ ಇಷ್ಟನೇ. ಅಂದ್ರೆ ಸ್ವಂತ ನಿರ್ಧಾರ ಟೀಮಿಗೆ ಬದ್ಧರಾಗಿರ್ಲಿಲ್ಲ, ಆ ಟೀಮಿಗೆ ಉಲ್ಟಾ ಹೊಡಿತಾರೆ, ಸ್ವಂತ ಟೀಮಿಗೆ ಒಂದು ಕೆಡ್ಸಕ್ ಹೋಗ್ತಾರೆ ಅಂತ ಹೇಳಿ ಕಿಚ್ಚ ಸರ್ ಬೈತಾ ಇದ್ದಾರೆ. ಯಾಕಂದ್ರೆ ಅದ್ರಲ್ಲಿ ಮೇನ್ ರೋಲ್ ನಮ್ಮ ಗಿಲ್ಲಿ ರಕ್ಷಿತಾ ಅಂತಾನೆ ಹೇಳ್ಬೋದು. ಇವ್ರಿಗಂತೂ ಸಖತ್ ರುಬ್ಬೋ ಕಾರ್ಯಕ್ರಮ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ರುಬ್ತಾರೆ ಅಂತಾನೆ ಹೇಳ್ಬೋದು. ಅಪ್ಡೇಟ್ ಬರುತ್ತೆ, ಅಪ್ಡೇಟ್ ಬಂದು ದಯವಿಟ್ಟು ನಿಮ್ಗೆ ತಿಳಿಸ್ತೀನಿ ಯಾವ ವಿಷಯಗಳ ಮೇಲೆಲ್ಲ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ, ಯಾರಿಗೆಲ್ಲ ಕಿಚ್ಚ ಚಪ್ಪಾಳೆ ಸಿಕ್ಕಿದೆ ಅಂತ. ಇದು ಕೇವಲ ಪ್ರೋಮೋ ರಿವ್ಯೂ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.